ಹೇಳ್ತಾ ಇದ್ದೀನಿ, ನನ್ನ ವಿರೋಧವಾಗಿ ಪೆನಲ್ ಆಗಲಿ ಮತ್ತೊಂದಾಗಲಿ ಇನ್ನೊಂದಾಗಲಿ ಇಲ್ಲ ಅಂತ ನಾ ಭಾವಿಸ್ಕೊಂಡು ನಾನು ಚುನಾವಣೆಗೆ ಸ್ಪರ್ಧೆ ಮಾಡಾಕತ್ತೀನಿ, ಸ್ಪರ್ಧೆ ಮಾಡ್ತೀನಿ, ಆಯ್ಕೆಯಾಗಿ ಬರ್ತೀನಿ.
ಅಲ್ಲ, ಈಗ ನಿಮ್ ಜೊತೆ ಎಷ್ಟು ಜನ ಬರ್ಬೋದು ಅಂತ? ನಿಮ್ ಜೊತೆಗೆ
ಅಲ್ಲ, ನಾವು ಒಬ್ಬ ಬರ್ತಾನೆ, ನನ್ನ ಜೊತೆಗೆ ನನ್ನ ಸಮಾನ ಮನಸ್ಕರು ಬಹಳ ಜನ ಬರ್ತಾರೆ.
ಸರ್ ಈಗ ಇನ್ನೊಂದು
ಹೌದು,
ನೀವು ಅಧ್ಯಕ್ಷ ಆಗ್ಬೇಕಾದ್ರೆ 9 ಸ್ಥಾನ ಬೇಕು.
ನಾ ಅಧ್ಯಕ್ಷ ಆಕಾಂಕ್ಷಿ ನಾನಲ್ಲ, ಯಾಕಂದ್ರೆ 40 ವರ್ಷ ಮಾಡಿದ್ದೀನಿ, 40 ವರ್ಷ ಮಾಡಿದ್ದೀನಿ. ರೈತರ ಏನು ಸಾಲ ಮನ್ನಾದಲ್ಲಿ ಅತಿ ಹೆಚ್ಚಿನ ಅನುಕೂಲತೆ ನಮ್ಮ ಜಿಲ್ಲೆಗೆ ಇವತ್ತು ದಿವಸ ಸಾಲ ಮನ್ನಾದಲ್ಲಿ ಕರ್ನಾಟಕ ರಾಜ್ಯದಲ್ಲೇ ಅತಿ ಹೆಚ್ಚು ಸಾಲ ಮನ್ನಾದ ಲಾಭ ತಗೊಂಡಂತ ನಮ್ಮ ಜಿಲ್ಲೆಯ ರೈತರು ಬಹುಶಃ 3,81,000 ಜನ ರೈತರಿಗೆ ಸರ್ನ 3,400 ಕೋಟಿವರೆಗೆ ಸಾಲ ಮನ್ನಾ ಆಗಿದೆ. ಅದ್ರ ಜೊತೆಗೆ ಇವತ್ತು 4,58,000 ಜನರಿಗೆ 3,600 ಕೋಟಿ ಸಾಲ ವಿತರಣೆ ಮಾಡಿದ್ದೀವಿ, ಶೂನ್ಯ ಬಡ್ಡಿ ದರದ್ದು. ಆ ಸಂತೃಪ್ತಿ ನನಗೈತಿ. ಮುಂದೆ ಬರುವಂಥ ದಿನಮಾನಗಳಲ್ಲಿ ಆಡಳಿತ ಮಂಡಳಿ ಇದೇ ನಿಟ್ಟಿನಲ್ಲಿ ನಡ್ಕೊಂಡು ಹೋಗ್ಬೇಕು, ರೈತರ ಹಿತವನ್ನು ಕಾಪಾಡಬೇಕು, ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಎಲ್ಲ ಸೌಲಭ್ಯಗಳನ್ನ ಅವ್ರ ಮನೆಗೆ ಹೋಗಿ ತಲುಪಿಸುವಂತ ಕೆಲಸ ಮಾಡ್ತಾರೆ.
ಸರ್ ಈಗ ಬೆಲ್ಲ
ಅವರು ಎಷ್ಟು ಬ್ಯಾಂಕಲ್ಲಿ ಎಷ್ಟು ಡಿಪಾಸಿಟ್ ಮಾಡಿದ್ದಾರೆ? ಅದೇ 200 ಕೋಟಿ ರೂಪಾಯಿ ಹೆಚ್ಚಾಗಿದೆ ಅಥವಾ ಹೆಚ್ಚಿಗೆ ಅಂತ ಇಟ್ಟಿದ್ದಾರೆ?
ನನಗೆ ಅವ್ರು ಮಾಡಿದ್ದು ಗೊತ್ತಿಲ್ಲ, ಅವ್ರು ತಗೊಂಡದ್ದು ಗೊತ್ತಿಲ್ಲ.
ಪದೇ ಪದೇ ಹೇಳ್ತಾ ಇದ್ದಾರೆ ಅವ್ರು.
I am not account officer of this bank.
ಅಲ್ಲಲ್ಲ, ನೀವು ಯಾಕಂದ್ರೆ ಅಧ್ಯಕ್ಷ ಆದಂತವ್ರು ನಿಮ್ಗೆಲ್ಲ ಮಾಹಿತಿ ಇರತ್ತೆ ಇಲ್ಲಿ.
ಅದ್ರ ಬಗ್ಗೆ ನಾ ಮಾಹಿತಿ ತಗೊಂಡಿಲ್ರಿ. ಯಾಕಂದ್ರೆ ಮತ್ತೆ ಇನ್ನೊಂದು ಹೇಳ್ತೀನಿ, ಬ್ಯಾಂಕಿಂದ ಒಂದು ಗೌಪ್ಯತೆ ಅದನ್ನು ತಮ್ಮ ಗಮನಕ್ಕೆ ತರ್ತೀನಿ. ಯಾರು ಇಟ್ರು, ಯಾರು ತಕೊಂಡ್ರು, ಯಾರು ಸಾಲ ತಕೊಂಡ್ರು ಅನ್ನೋದ್ರ ಬಗ್ಗೆನೂ ಬಹಿರಂಗಪಡಿಸೋದು ಬ್ಯಾಂಕಿನ ಒಂದು ವರ್ಚಸ್ಸಿಗೆ ಸರಿ ಧಕ್ಕೆ ತರ್ತದೆ. ಇಟ್ಟರು ಇಟ್ಟದ್ದು ಹೇಳಿದ್ರು ಅದು ಧಕ್ಕೆ ತರ್ತದೆ. ಒಂದು ಬ್ಯಾಂಕು ತನ್ನದೇ ಆಗಿರ್ತಕ್ಕಂಥ ಒಂದು ಗೌಪ್ಯತೆಯನ್ನು ಕಾಪಾಡೋದ್ರ ಮುಖಾಂತರ ಜನರ ಗ್ರಾಹಕರ ಸೇವೆ ಮಾಡೋದು ತನ್ನ ಕೆಲಸವನ್ನು ತಾನು ಮಾಡ್ತದೆ.
ಸರ್ ಈಗ ಬಾಗೇವಾಡಿ
ಒಂದು ಮಾತು ಹೇಳಿದ್ರಿ, ವೀರೇಶ್ವರ ಬ್ಯಾಂಕಿನ ದುಡ್ಡು ತಂದು ಇಟ್ಟಿದಾರ, ಆ ಒಂದು ಕಾರಣಕ್ಕಾಗಿ ದುಡ್ಡು ಹಮ್ ಜಾಸ್ತಿ ಆಗೈತೆ ಅವನಿಗೆ, ಆ ಕಾರಣಕ್ಕಾಗಿ ಅವ್ನು ಹಂಗ್ ಮಾತಾಡ್ತಾ ಆ ಒಂದು ಕಾರಣಕ್ಕಾಗಿ ನಾವು ಪ್ರಶ್ನೆ ಮಾಡಿದ್ವಿ.
ಅಲ್ಲಿಂದ ಏನಿಲ್ಲ, ಇಲ್ಲ.
ಸರ್ ಈಗ ಬೆಲ್ಲದ ಬಾಗೇವಾಡಿ ರಾಮ ಅಥಣಿ ಲಕ್ಷ್ಮಣ ಒಂದಾಗ್ಬೇಕಂತ ನಿಮ್ಮ ಅಭಿಮಾನಿಗಳ
ಜನರ ಅಭಿಪ್ರಾಯ ಐತಿ. ಒಂದದಿವು ಮತ್ತಿನ್ ಹೆಂಗ್ ಒಂದ್ ಆಗ್ಬೇಕು ನಮ್ಗೆ ಗೊತ್ತಿಲ್ಲ. ಇಬ್ರು ಕೂಡ ಹೆಗಲ್ ಮ್ಯಾಗ ಕೈ ಕೇಕ್ ಹಾಕೊಂಡ್ ಬರ್ಬೇಕು ಅನ್ನೋ ಗೊತ್ತಿಲ್ಲ.
ಇಲ್ಲ, ಕುಡಿಲ್ಲ, ಅಲ್ಲಿ ಕುಡಿದು ನೋಡಿಲ್ಲ ಈಗ ಅಂತ ಹೇಳಿ ನಿಮ್ಮ ಅಭಿಮಾನಿಗಳ ಡಿಮಾಂಡ್ ಮಾಡ್ತಾರೆ.
ಇಲ್ಲ, ಬರುವಂತ
ನೀವು ವೈಯಕ್ತಿಕವಾಗಿ ಕೊಡ್ತೀರಿ, ಆದ್ರೆ ಚುನಾವಣೆ ಕೂಡಿ ಮಾಡ್ಬೇಕಂತ.
ಅಲ್ಲ, ಈಗ ಪ್ರಕ್ರಿಯೆ ಪ್ರಾರಂಭ ಆಗ್ಯದ, ಬರುವಂತ ದಿನಮಾನಗಳಲ್ಲಿ ಅದನ್ನ ಅವಲೋಕನ ಮಾಡೋದು.
ಸರ್, ಈಗ ಬೇರೆದವ್ರ ಕೈಯಾಗ ಬ್ಯಾಂಕ್ ಸಿಕ್ಕರೆ ದಿವಾಳಿ ಆಗುತ್ತೆ ಅನ್ನುವಂಥದ್ದು ನೀವೇ ಕೂಡ ಹೇಳಿದ್ರಿ.
ಹೌದು,
ಬ್ಯಾಂಕ್ ದಿವಾಳಿ ಆಗುವಂತ ಸಾಧ್ಯತೆ.
ಈಗ ಮತ್ತೆ 96ರಾಗ ಏನಾಗಿತ್ತು? 96ರಾಗ ಏನಾಗಿತ್ತು? ಬ್ಯಾಂಕಿನ ಇತಿಹಾಸ ತೆಗೆದು ನೋಡ್ರಿ, ಯಾಕಂದ್ರೆ ಬ್ಯಾಲೆನ್ಸ್ ಶೀಟ್ ನೋಡ್ರಿ, ಬ್ಯಾಲೆನ್ಸ್ ಶೀಟ್ದಾಗ ಏನೈತೆ ನೋಡ್ರಿ. ಬ್ಯಾಂಕ್ ಇವತ್ತು 1996ರಲ್ಲಿ ಪಗಾರ ಕೊಡಕ್ಕೆ ರೊಕ್ಕ ಇದ್ರಿಕಿಲ್ಲ.
ಮುಚ್ತು, ನಮ್ಮ ದುಡ್ಡು ಕೊಡ್ರಿ, ನಮ್ಮ ದುಡ್ಡು ಕೊಡ್ರಿ ಅನ್ನುವಂಥ ಜನ ಬಂದು ನನಗೆ ಹಚ್ಚಾರ. ಫಾರ್ ಎಕ್ಸಾಂಪಲ್, ಈ ಬಸವೇಶ್ವರ ಬ್ಯಾಂಕಿಂದು, ಬಸವೇಶ್ವರ ಬ್ಯಾಂಕ್ ಬೆಲ್ಗಾಮ್ದು ಕತ್ತಿ ಶೆಟ್ರ ಚೇರ್ಮನ್ ಇದ್ರು. ಅವರ ನನಗೆ ಫೋನ್ ಮಾಡಿದ್ರು, ಏ ಬ್ಯಾಡಪ್ಪ, ನಿಮ್ಮ ಬ್ಯಾಂಕ್ ಏನೋ ಮುಚ್ಚಾಕತೈತೆ ಅಂತ, ನಮ್ಮ ದುಡ್ಡು ನಮ್ಗೆ ಕೊಡ್ರಿ ಅಂತಂದ್ರು. ಅವಾಗ ಕೊಡ್ರಿ ಅಂತಂದಾಗ ಇಲ್ರಿ ಅನ್ನೋರು ನಮ್ಮ ಮನೆಗೆ ಬಂದು ಭೇಟಿ, ಅವ್ರ ಮನೆಗೆ ಹೋದ್ನಿ ನಾನು. ಜವಾಬ್ದಾರಿ ನಾನು ಅದೀನಿ, ನಾನು ಆಸ್ತಿ ಬರ್ಕೊಡ್ತೀನಿ, ಅದ್ರ ದಯಮಾಡಿ ಈ ಪರಿಸ್ಥಿತಿ ಸರಿ ಇಲ್ಲ, ಕೇಳಬೇಡ್ರಿ.